ಪ್ರಥಮ ಬಹುಮಾನವಾಗಿ 15,001 ರೂಪಾಯಿ ಪೃಥ್ವಿರಾಜ್ ಎಸ್ ನಾಡಗೌಡರು, ಮಾಜಿ ಅಧ್ಯಕ್ಷರು ಹಾಗೂ ಹಾಲಿ ಸದಸ್ಯರು, ಪಟ್ಟಣ ಪಂಚಾಯಿತಿ ನಾಲತ್ವಾಡ. ದ್ವಿತೀಯ ಬಹುಮಾನವನ್ನು Nalatawada Tractor ಗೆಳೆಯರ ಬಳಗದವರು ಕೊಟ್ಟಿರ್ತಾರ. ಮೂರನೇ ಬಹುಮಾನವನ್ನು ಮುರ್ತುಜ್ ಮೋಮಿನ್ ಮೇಸ್ತ್ರಿ 7,001 ರೂಪಾಯಿಯನ್ನು ನೀಡಿರ್ತಾರೆ. ಅದೇ ರೀತಿಯಾಗಿ ಪ್ರಸಾದ ಸೇವೆಯನ್ನು ಚಂದ್ರಶೇಖರ್ ಬಸಪ್ಪ ಮೇಟಿ ಅವರು ಮಾಡಿರ್ತಾರೆ. ಈ ಟೆಂಟ್ ಮತ್ತು ಮೈಸೆಟ್ಟಿನ ವ್ಯವಸ್ಥೆಯನ್ನು ಶ್ರೀ ಅಮರಪ್ಪ ಪರಪ್ಪ ಗಂಗನಗೌಡರವರು ಮಾಡ್ಯಾರ. ಮತ್ತು ಟೀ ಶರ್ಟ್ಗಳನ್ನು ಅಲ್ಲಾಬಕ್ಷ ಮೂಲಿಮನಿ ಅವರು ನೀಡಿರ್ತಾರೆ ಇಲ್ಲೆಲ್ಲ. ಈಗ ಇದಾದ ನಂತರ ಹಿರೇತಲ ಕನ್ನೂರ್ ಮತ್ತು ವೀರೇಶ್ ಅಮಾತಿಗೌಡರವರು ರೆಡಿಯಾಗಿರ್ಬೇಕು, ಯಾಕಂದ್ರೆ ಮುಂದಿನ ಲೇಟ್ ಆಗಬಾರದು.
ಸೈಡ್ ಸರ್ಸ್ರಿ ಜನರು, ಸೈಡ್ ಸರ್ಸ್ರಿ, ತೋರಿಸ್ರಿ ಪಂದ್ಯ ಏನಿದೆ. ಕೋಡಿಬೆಟ್ಟಿ ಡಾಲಿ ಇಂದು ಹುಲಿ ಅಲ್ಲ. ಸರ್ಸ್ರಿ ಸೈಡ ಸರಿಯಾಗಿ ಜನರು ಇದಕ್ಕೆ ಸರಿಬೇಕು. ಸ್ವಲ್ಪ ಅವಕಾಶ ಮಾಡಿಕೊಡ್ರಿ, ಟ್ರ್ಯಾಕ್ಟರ್ಗೆ ಅವಕಾಶ ಮಾಡಿಕೊಡ್ರಿ, ಅವಕಾಶ ಮಾಡಿಕೊಡ್ಬೇಕು. ಸರ್ಸ್ರಿ ಹಿಂದೆ ಕಮಿಟಿಯವ್ರ ಜನರಿಂದ ಸರ್ಸ್ರಿ, ಜನರ ಹಿಂದೆ ಸರ್ಸ್ಬೇಕು, ಸರ್ಸ್ಬೇಕು ಹಿಂದಕ್ಕೆ ಜನರನ್ನ ಸರ್ಸ್ರಿ. ಟ್ರ್ಯಾಕ್ಟರ್ ಬರಕ್ ಅನುಕೂಲ ಮಾಡಿಕೊಡ್ರಿ. ಸರಿಬೇಕು, ಹಿಂದ್ ಸರಿಬೇಕು, ಸೈಡ್ ಸರಿಬೇಕು ಜನರ ಅಂದ್ರೆ ಸರಿಬೇಕು ಹಿಂದಕ್ಕ.
ಮುಂದಿನ ತಯಾರಿ ಹಿರೇತಲ ಕನ್ನೂರ್ ಮತ್ತು ವೀರೇಶ್ ಅಮಾತಿಗೌಡರು. ಸ್ವಲ್ಪ ಜಲ್ದಿ ಬರ್ಬೇಕ್ರಿ ಇದಾದ ಕೂಡ ನೀವು. ಕನ್ನೂರ. ಹಿರೇತಲ ಕನ್ನೂರ್ ಮತ್ತು ವೀರೇಶ್ ಅಮಾತಿಗೌಡರು ನೆಕ್ಸ್ಟ್ ತಯಾರಿ. ಅದಾದ ನಂತರ ನಾಗಲಿಂಗೇಶ್ವರ ಬಳಬಟ್ಟಿ ಮತ್ತು ಜಯ ಶ್ರೀರಾಮ್ ಬೆಳಗಲ್ಲ. ಹಿರೇತಲ ಕನ್ನೂರ್, ವೀರೇಶ್ ಅಮಾತಿಗೌಡರು ನೆಕ್ಸ್ಟ್. ಅದಾದ ನಂತರ ನಾಗಲಿಂಗೇಶ್ವರ ಬಳಬಟ್ಟಿ ಮತ್ತು ಜಯ ಶ್ರೀರಾಮ್ ಬೆಳಗಲ್ಲ. ಈಗ ಹಿರೇತಲ ಕನ್ನೂರ್ ಮತ್ತು ವೀರೇಶ್ ಅಮಾತಿಗೌಡರವರು ಬರಬೇಕು. ಇದು ಮುಗಿಯಾಕ ಬಂದದ.